ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಇವತ್ತು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ನಗರ ಸಮಿತಿಯಿಂದ ಮಹಿಳಾ ಘಟಕದಿಂದ ಇವತ್ತು ಈ ದೇಶ ಕಂಡಂಥ ಮಹಾನ್ ಮಾನವತಾವಾದಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಾಗಿ 75 ವರ್ಷ ತುಂಬಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಸಂಭ್ರಮವನ್ನು 75 ವರ್ಷಗಳ ಸಂಭ್ರಮ ಮತ್ತು 194ನೇ ಜನ್ಮದಿನಾಚರಣೆ ಸಾವಿತ್ರಿಬಾಯಿ ಫುಲೆಯವರ ಬರ್ತ್ಡೇಯನ್ನು ಇವತ್ತು ಈ ಮಧುರಾ ನಗರದಲ್ಲಿ ಪ್ರಜಾ ವಿಮೋಚನಾ ಚಳವಳಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಉದ್ದೇಶ, ಈ ಒಂದು ಸಂದರ್ಭದಲ್ಲಿ ಇವತ್ತು ಏನು ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ, ಈ ದೇಶದ ಪ್ರಧಾನಿಯಿಂದ ಹಿಡಿದು ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಜಾತಿರಹಿತವಾಗಿ ವರ್ಗರಹಿತವಾಗಿ ಎಲ್ರಿಗೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅವರಿಗೆ ಸೌಲಭ್ಯಗಳು ಅಧಿಕಾರಿಗಳು ಸಿಕ್ಕಿದೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು 75 ವರ್ಷ ತುಂಬುತ್ತಾ ಇದ್ದರೂ ಕೂಡ ಮತ್ತೊಂದು ಕಡೆ ಶೋಷಿತ ಸಮುದಾಯಗಳ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅಸ್ಪೃಶ್ಯತೆ ಆಚರಣೆಗಳು ನಡೀತಾ ಇದೆ. ಒಂದು ಕಡೆ ಈ ಒಂದು ಸಂದರ್ಭದಲ್ಲಿ ಏನು ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಆದ ನಂತರ ಇವತ್ತು ಮನುವಾದಿಗಳು, ಬ್ರಾಹ್ಮಣಶಾಹಿವಾದಿಗಳು ಕೂಡ ಇವತ್ತು ಪರ್ಯಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಪರ್ಯಾಯವಾಗಿ ಸಂವಿಧಾನವನ್ನು ರಚನೆ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ಇವತ್ತು ಆ ಏನು ಹೇಳಿರ್ತಕ್ಕಂಥ ಹೇಳಿಕೆ ಮತ್ತು ಇವತ್ತು ಪ್ರಜಾವಾಣಿನಲ್ಲಿ ಕೂಡ ಬಂದಿದೆ. ಅದನ್ನು ನಾನು ಪ್ರಜಾ ವಿಮೋಚನಾ ಚಳವಳಿಯಿಂದ ಉಗ್ರವಾಗಿ ಖಂಡಿಸ್ತೇವೆ, ಅವರಿಗೆ ಎಚ್ಚರಿಕೆ ಕೊಡ್ತೇವೆ. ಇಡೀ ಭಾರತ ದೇಶದಲ್ಲಿ ಸಾವಿರಾರು, ಇನ್ನು ಮುಂದಿನ ಸಾವಿರಾರು ವರ್ಷಗಳಲ್ಲಿ ಆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಮುಟ್ಟೋಕೆ ಆಗಲ್ಲ. ಈ ದೇಶದಲ್ಲಿ ಕೋಟ್ಯಾಂತರ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಬೀದಿ ಹೋರಾಟವನ್ನು ಮಾಡ್ತಾರೆ. ಹಂಗಾಗಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಭಾಳ ಗಂಭೀರವಾಗಿ ಚಿಂತನೆ ಮಾಡಬೇಕು, ಆ ಪೂರಕವಾಗಿ ಕ್ರಮ ಜರುಗಿಸಬೇಕು ಅನ್ನೋ ಒಂದು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾನೆ. ಮತ್ತೊಂದು ಒತ್ತಾಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಾಗಿ 75 ವರ್ಷ ಆಗಿದ್ದರೂ ಕೂಡ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಏನು ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಸುಪ್ರೀಂ ಕೋರ್ಟಿಂದ ಹಿಡಿದು ಕೆಳಹಂತದ ನ್ಯಾಯಾಲಯಗಳಲ್ಲಿ ನ್ಯಾಯಾಧೀಶರು ಸಂವಿಧಾನದ ಅಡಿನಲ್ಲಿ ಆದೇಶಗಳು ನೀಡ್ತಾ ಇದ್ದಾರೆ. ಆದರೆ ಸಂವಿಧಾನ ಶಿಲ್ಪಿ ಭಾವಚಿತ್ರನೇ ಇಲ್ಲ. ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಈ ಕೂಡಲೇ ಏನು ಮೋದಿಯವರು ಏನು ಸಂವಿಧಾನಕ್ಕೆ ಕೈ ಮುಗೀತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೈ ಮುಗೀತಾರೆ, ನೀವು ಈ ಕೂಡಲೇ ಒಂದು ಆದೇಶವನ್ನು ಮಾಡಬೇಕು. ಕೇಂದ್ರ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಸೇರಿದಂತೆ ಎಲ್ಲ ನ್ಯಾಯಾಲಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಾಕೋದಕ್ಕೆ ಆದೇಶ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾನೆ. ಮತ್ತೊಮ್ಮೆ ಪ್ರಜಾ ವಿಮೋಚನಾ ಚಳುವಳಿಯ ಎಲ್ಲ ಹಂತದ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ಚಳುವಳಿಯನ್ನು ಗಟ್ಟಿಗೊಳಿಸುವಂಥ ಕಾರ್ಯವನ್ನು ಮಾಡ್ತೇವೆ. ಮತ್ತು ಏನು ಭ್ರಷ್ಟಾಚಾರದ ವಿರುದ್ಧ ಮೂಲಭೂತ ಸೌಲಭ್ಯಗಳ ಪರವಾಗಿ ಹೋರಾಟಗಳನ್ನು ಮುಂದುವರಿಸ್ತೇವೆ ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ.
ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯಿಂದ ವರ್ತೂರು ಹೋಬಳಿ ಮಧುರಾ ನಗರದಲ್ಲಿ ಈ ದಿನ 76ನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಮತ್ತು ಸ್ವತಂತ್ರ ಪೂರ್ವವಾಗಿ ಯಾವುದೇ ರೀತಿಯಲ್ಲಿ ಸಂವಿಧಾನ ಇರಲಿಲ್ಲ ಈ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಈ ದೇಶ ಕಂಡಂಥ ಅಪ್ರತಿಮ ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ದೇಶದಲ್ಲಿ ಹಲವಾರು ಜಾತಿಗಳು, ಹಲವಾರು ಭಾಷೆಗಳು, ಹಲವಾರು ಸಾಂಸ್ಕೃತಿಕ ಧರ್ಮಗಳು ಮತ್ತು ವೇಷ ಉಡುಪುಗಳು ಥರಥರದಲ್ಲಿ ಇದ್ದಂಥ ಈ ದೇಶ ಸಂವಿಧಾನ ರಚನೆ ಮಾಡೋದು ಭಾಳ ಕಷ್ಟಕರವಾಗಿರ್ತದೆ ಅಂದಿನ ಕಾಲದಲ್ಲಿ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 32 ಡಿಗ್ರಿಗಳನ್ನು ದೇಶ ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬಂದು ಈ ದೇಶದಲ್ಲಿ ಭಾಳ ಕಷ್ಟಪಟ್ಟು ರಾತ್ರಿ ಹಗಲು ಅನ್ನದೇ ನಮಗೆಲ್ಲ ಈ ಸಮಾಜದಲ್ಲಿ ಸಮಪಾಲು ಸಮಬಾಳು ಈ ದೇಶದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಈ ದೇಶದಲ್ಲಿ ಸುಗಮವಾಗಿ ಬಾಳುವಂಥ ಕೆಲಸ ಮಾಡಿ ಸಂವಿಧಾನನ ರಚನೆ ಮಾಡಿ 2 ವರ್ಷ 11 ತಿಂಗಳು 18 ದಿವಸ ನಿರಂತರವಾಗಿ ರಾತ್ರಿ ಹಗಲು ಇಷ್ಟೇ ಅವರು ಸಂವಿಧಾನ ರಚನೆ ಮಾಡಿ ಬರೆದಂಥ ವ್ಯಕ್ತಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಎಸ್.ಕೆ. ಮಹದೇಶ್, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರು, ಪ್ರಜಾವಿಮೋಚನಾ ಚಳವಳಿ ವತಿಯಿಂದ ಈ ಸುದಿನ ವರ್ತೂರು ಹೋಬಳಿಯ ಮಧುರಾಂಬಿಕೆ ಸಮುದಾಯ ಭವನದಲ್ಲಿ ಬೆಂಗಳೂರು ನಗರ ಮಹಿಳಾ ಘಟಕದ ವತಿಯಿಂದ ಸಾವಿತ್ರಿಬಾಯಿ ಫುಲೆ ಜಯಂತಿ ಹಾಗೂ ಸಂವಿಧಾನ ಆಚರಣೆಯಾದಂಥ 75 ವರ್ಷಗಳ ಸುವರ್ಣ ಆಚರಣೆಯ ಕ್ಷಣದ ಈ ಒಂದು ಸಮಾರಂಭದಲ್ಲಿ ಎಲ್ಲ ಪದಾಧಿಕಾರಿಗಳು ಸಹ ಭಾಗಿಯಾಗಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಒಂದು ವಿಷಾದವನ್ನು ವ್ಯಕ್ತಪಡಿಸೋದು ಏನಪ್ಪ ಅಂದರೆ, 75 ವರ್ಷಗಳ ಸಂವಿಧಾನ ಜಾರಿಯಾಗಿ 75 ವರ್ಷ ಆದರೂ ಸಹ ಒಂದು ಕಡೆ ಕುಂಭಮೇಳದಲ್ಲಿ, ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಹೇಳ್ತಾರೆ ನಾವು ಪ್ರತ್ಯೇಕವಾದ ಸಂವಿಧಾನ ಮಾಡ್ತೀವಿ ಅಂತ.
ಹಾಗೆಯೇ ನಿನ್ನೆ ದಿವಸ ಪ್ರಜಾವಾಣಿ ಪತ್ರಿಕೆಯಲ್ಲೂ ಸಹ ಬಂದಿದೆ. ರಾಜಸ್ಥಾನದಲ್ಲಿ ಏನೇ ಒಂದು ಗಂಡು ಒಂದು ವರ ಅವನ ಮನೆಯಿಂದ ಒಂದು ಚೌಟ್ರಿವರೆಗೂ ಸಹ ಅವನು ಕುದುರೆಯಲ್ಲಿ ಹೋಗೋದಕ್ಕೋಸ್ಕರ 200 ಜನ ಪೊಲೀಸರನ್ನು ನೇಮಿಸಿ ಅವನು ಕುದುರೆಯಲ್ಲಿ ಹೋಗುವಂಥ ಒಂದು ಕಾಲಘಟ್ಟದಲ್ಲಿ ಇದ್ದೀವಿ. ಅಂದರೆ 200 ಜನ ಪೊಲೀಸ್ ಅಂತ ಹೇಳಿದ್ರೆ ಇವತ್ತಿಗೂ ಸಹ ದಲಿತರು ಯಾವುದೇ ರೀತಿ, ಈಗ ನಾವು ಇಲ್ಲಿ ಬೆಂಗಳೂರು ಸಿಟಿ ನಗರದಲ್ಲಿರೋದ್ರಿಂದ ನಮ್ಗೆ ಅಸ್ಪೃಶ್ಯತೆ ಕಡಿಮೆ ಅಂತ ಕಾಣಿಸ್ತಾಯಿದೆ. ಆದರೆ ಹಳ್ಳಿಗಳಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಈಗಲೂ ಸಹ ತಾಂಡವಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಚಳುವಳಿಗಾರರು ಗಟ್ಟಿಗೊಳ್ಳಬೇಕು, ಹೋರಾಟಗಳನ್ನು ಪ್ರಬಲವಾಗಿ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಸಮಸ್ತ ನಾಡಿನ ಹಾಗೂ ದೇಶದ ಎಲ್ಲ ಬಾಂಧವರಿಗೂ ಸಹ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ದಿನದ ಶುಭಾಶಯಗಳನ್ನು ಕೋರ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಸಂವಿಧಾನ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ ಧನ್ಯವಾದ. ರಜಿಯಾ ಬೇಗಂ, ಮಹಿಳಾ ಘಟಕ ಅಧ್ಯಕ್ಷರು.
ಅಂಬೇಡ್ಕರ್, ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಈ ದೇಶದ ಎರಡನೇ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಾವಿತ್ರಿಬಾ ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ, ನಾರಾಯಣ ಗುರು ಅವರಿಗೆ, ಮಾನ್ಯ ಪೆರಿಯಾರ್ ಸಾಹೇಬರಿಗೆ, ಸಾಹು ಮಹಾರಾಜ್ ಸಾಹೇಬರಿಗೆ, ನಾಲ್ವಡಿ ಕೃಷ್ಣರಾಜ ಸಾಹೇಬರಿಗೆ, ಬೋಲೋ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.